ಎಲ್ರಿ ಕರ್ಕೊಂಡು ಹೋಗ್ತಿದ್ದೀರಾ, ಬಾಂಗ್ಲಾದೇಶಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಡ್ತೀರಾ ಅಂತ. The green line what you can see, that is the end for India. ಹೇಗಿದ್ದೀರಾ ಎಲ್ಲ? Last but one day and it's a amazing super sunny morning from Dawki. ಡಾಕಿಲಿದ್ದೀವಿ. ನಿನ್ನೆ ನೈಟ್ ಲಾಸ್ಟ್ ವ್ಲಾಗಲ್ಲಿ ನೀವು ನೋಡ್ದಂಗೆ ಫುಲ್ ಕತ್ಲೆ ಆಗೋಗಿತ್ತು, ಏನೂ ಕಾಣಿಸಿರ್ಲಿಲ್ಲ ಅಲ್ವಾ? ಸೊ ಈಗ ತೋರಿಸ್ತೀನಿ ಎಲ್ಲಿ ಉಳ್ಕೊಂಡಿದ್ದು, ಜಾಗ ಯಾವುದು, ಹೇಗಿದೆ, ಏನು ಮಾಡಿದ್ವಿ and all that. Here you go. ಇದು ಒಂದು ಐಲ್ಯಾಂಡಲ್ಲಿ ಕ್ಯಾಂಪ್ ಸೈಟ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಇದು this is the place. ಅವರು ಎಲ್ಲ ನಮಗೆ ರಾತ್ರಿ ಊಟಕ್ಕೆಲ್ಲ ಇಲ್ಲೇ ಅರೇಂಜ್ ಮಾಡಿಕೊಡ್ತಾರೆ. ಆ್ಯಂಡ್ ನಾವು ಉಳ್ಕೊಂಡಿದ್ವಿ ಈ ಟೆಂಟಲ್ಲಿ. ಆ ಗ್ರೀನ್ ಕಲರ್ ಟೆಂಟ್ ಏನು ನೋಡ್ತಿದ್ದೀರಲ್ಲ, that is where I stayed. So ಪಕ್ಕದಲ್ಲೇನೆ Dawki river ಕೂಡ ಇದೆ. ಇಷ್ಟೋ ತನಕ ಫುಲ್ ಮಂಜಿತ್ತು, ಇವಾಗ ಬಿಸಿಲು ಸ್ವಲ್ಪ ಆಚೆ ಬರ್ತಾ ಇದೆ. ಚಳಿ ವಾಸ್ ಓಕೆ, ಅಷ್ಟೊಂದೇನು ಜಾಸ್ತಿ ಚಳಿನೂ ಇರಲಿಲ್ಲ. ಬಟ್ ಲಕ್ಕಿಲಿ ನಾನು ಇರೋ ಬರೋ ಎಲ್ಲದನ್ನು ತೊಗೊಂಬಂದಿದ್ದೆ. ಸೊ my ವಿಂಟರ್ದು ಏನೇನಿತ್ತು ಎಲ್ಲದನ್ನು ಹಾಕ್ಕೊಂಡು ಒಳ್ಳೆ ನಿದ್ದೆ ಹೊಡೆದೆ. ಬೆಳಿಗ್ಗೆ ಮ್ಯಾಗಿ ತಿಂದಾಯಿತು. And I show what Dawki is.
Such a beautiful crystal clear lake it is. Let's take a good look of it. ಸೈಡಲ್ಲಿ ಫುಲ್ ಎಲ್ಲ ಶಾಪಿಂಗ್ ಮಾಡೋಕ್ಕೆ ಶಾಪ್ಸ್ ಎಲ್ಲ ಇಟ್ಟಿದ್ದಾರೆ. ಇಲ್ಲೆಲ್ಲ ಬೋಟಲ್ಲಿ ಅಲ್ಲಿಂದ ಬರ್ತಾರೆ. ಸೊ ಇಲ್ಲೇನಾದರೂ ಬೇಕಂತಂದರೆ ಮ್ಯಾಗಿ, ಚಿಪ್ಸ್ ಎಲ್ಲ you can get it here. 9:30 ಆಗಿದೆ. ನಾವಿವಾಗ ಟೆಂಟಿಂದ ಚೆಕ್ಔಟ್ ಮಾಡಿಕೊಂಡು ಬೋಟಲ್ಲಿ ವಾಪಸ್ ಹೋಗ್ತಾ ಇದ್ದೀವಿ. ಬೈಕೆಲ್ಲ ಎಲ್ಲಿ ನಿಲ್ಸಿದ್ವು ಅಲ್ಲಿ. ಓಕೆ, ಸೊ ಇಲ್ಲಿ ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ. And always again very difficult to say goodbye to beautiful places, but journey has to continue. ಮುಂದೆ ಹೋಗಲೇಬೇಕು. ಸೊ ಇಲ್ಲಿಂದ ಇನ್ನೂ 2-3 ಜಾಗ ಇದೆ, ಅದನ್ನು ನೋಡಿಕೊಂಡು the crystal clear ಲೇಕಿಗೆ tata bye bye. The green line what you can see, that is the end for India. ಆ ಕಡೆ ಸೈಡ್ it is Bangladesh. ಅಲ್ಲಿ ಹಿಂದೆ ನೋಡ್ತಾ ಇದ್ದೀರಲ್ಲ, ಅಲ್ಲಿ 2 ಗ್ರೀನ್ ಲೈನ್ ಇದೆ, ಆ ಕುರಿ ನಿಂತಿದೆಯಲ್ಲ ಅದ್ರ ಹಿಂದೆ. ಸೊ ಅದು ಎಲ್ಲಿ ದಾಟ್ತಿವಾಗ ಅದು ಬಾಂಗ್ಲಾದೇಶ್ ಬಾರ್ಡರ್. ಈ ಗ್ರೀನ್ ಲೈನ್ ಬಂದು ನಮ್ಮ ಭಾರತದ ಬಾರ್ಡರ್. ಆ್ಯಂಡ್ then ಮಧ್ಯದಲ್ಲಿರೋದು it's a no man's land. So ನಾವು ಈ ಕಡೆ ಕ್ರಾಸ್ ಮಾಡೋಂಗಿಲ್ಲ, ಅವ್ರು ಈ ಕಡೆ ಕ್ರಾಸ್ ಮಾಡೋಂಗಿಲ್ಲ. Indo Bangladeshi border, this is crazy no. ಡಾಕಿಯಿಂದ ಹೊರಟಿದ್ದೀವಿ ಈಗ. ಓ ಗಾಡ್, ಸಿಕ್ಕಾಪಟ್ಟೆ ಶೆಕೆ ಶೆಕೆ ಇದೆ. All of a sudden too hot it became. ಯಾಕಂದರೆ ಅಲ್ಲಿ ಫ್ರಮ್ the border ಲೇಕಿಂದ ನಡ್ಕೊಂಬಂದ್ವಲ್ಲ, so probably it might be the reason also. ಇಲ್ಲಿಂದ ಒಂದು ಹೋಟೆಲ್ ಇದೆ. ನನಗೆಲ್ಲ ಹಶ್ವಾಗಿತ್ತು ಅಂತ ನಾನು ಮ್ಯಾಗಿ ತಿಂದೆ. ಇವ್ರು ಯಾರೂ ತಿಂಡಿ ತಿಂದಿಲ್ಲ. ಆ್ಯಂಡ್ ಎಲ್ಲರೂ ರೆಸ್ಟ್ ರೂಮ್ ಯೂಸ್ ಮಾಡಬೇಕು ಅಲ್ಲಿ. ಇದರಲ್ಲಿ there was one common bathroom, but ಬೆಳಿಗ್ಗೆ ನನ್ ಆಫ್ ಅಸ್ ಯೂಸ್ ಮಾಡಿದ್ವಿ ಅದನ್ನ. ಇಲ್ಲಿಂದ ನಾವು ನಿನ್ನೆ ಎಲ್ಲಿ ಉಳ್ಕೊಂಡಿದ್ವಲ್ಲ, ಆವಾಗಲೇ ಹೇಳ್ದಾಗೆ ಅದೇ ಜಾಗಕ್ಕೆ ವಾಪಸ್ ಹೋಗ್ತಾ ಇದ್ದೀವಿ.
ಬಟ್ ರೂಟ್ ಬೇರೆ ತೊಗೊಳ್ತಿರೋದು. ಮಧ್ಯದಲ್ಲಿ ಕೆಲವೊಂದಷ್ಟು ಅಟ್ರಾಕ್ಷನ್ಸ್ ಇದೆ, ಅದನ್ನು ನೋಡಿಕೊಂಡು ಮುಂದೆ ಹೋಗ್ತಾ ಇದ್ದೀವಿ. Guys, it's the last day of riding. ನಾಳೆ ಇಲ್ಲಿಂದ Guwahati and then I am done. No more riding, back to work. ಅಯ್ಯಯ್ಯೋ, ಈ ರೈಡ್ ಮುಗಿಯೋ ಫ್ಯಾಕ್ಟು ಬಂದು ಒಂದು ಹಿಟ್ಟಾಗತ್ತಲ್ಲ, ಸರಿ ಆಗತ್ತೆ. ಅಗೇನ್ ಬಿಫೋರ್ ಡಾಕಿ ಬಿಡೋಕ್ಕಿಂತ ಮುಂಚೆ I want to tell you, ಈ entire beautiful experience, beautiful ride organise ಮಾಡಿದ್ದು Sharath Shenoy from Slip and Slide Adventure ಅಂತ. ನಿಮ್ಗೆ ಆ ಕಡೆ ಫುಲ್ ಗಿಜಿ ಬಿಜಿ ಗಿಜಿ ಬಿಜಿ ಜನ ಕಾಣ್ತಿದಾರಲ್ಲ, ಅದು ಬಾಂಗ್ಲಾದೇಶ್. ನಾವು ಉಳ್ಕೊಂಡಿದ್ದು ಸಮ್ವೇರ್ ಅಲ್ಲಿ. ಬೋಟಲ್ಲಿ ಹೋಗಿ ಬೋಟಿಂದ ನಿನ್ನೆ ನೈಟ್ ಅಂತೂ ನಮಗೆ ಸುಮ್ಮನೆ ತಮಾಷೆ ಮಾಡ್ತಾ ಇದ್ವಿ, ಏ ಎಲ್ರಿ ಕರ್ಕೊಂಡು ಹೋಗ್ತಿದ್ದೀರಾ, ಬಾಂಗ್ಲಾದೇಶಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಡ್ತೀರಾ ಅಂತ. ಓ ಮೈ ಗಾಡ್, ಅಷ್ಟು ನಗಾಡಿದ್ದೀವಿ ಅಂದರೆ ಅಷ್ಟು ನಗಾಡಿದ್ದೀವಿ. It was so much of fun. ನನಗೆ ಸುಮಾರು ಜನ ಕೇಳ್ತೀರಾ ನಿಮ್ಮ ಜೊತೆ ರೈಡಿಗೆ ಬರಬೇಕು, ರೈಡಿಗೆ ಬರಬೇಕು, ರೈಡಿಗೆ ಬರಬೇಕಂತ. ನಾವು ಹಿಂಗೆ ಹುಚ್ಚಾಪಟ್ಟೆ ಹೆಂಗೆಂಗೋ ರೈಡ್ ಮಾಡ್ತೀವಿ. ಸೊ ಇಲ್ಲಿದು ಪ್ಲ್ಯಾನೇ ಇರಲಿಲ್ಲ, ನಾವು ಮೆಚುಕ ಹೋಗಬೇಕಿತ್ತು. ಅಲ್ಲಿದ್ದೂ ಲೈಕ್ ಏನೋ ಇದು ಮಾಡಿ ಎವ್ರಿ ಒನ್ ಅಗ್ರೀಡ್. ಸೊ ನಿಮ್ಗೆ ಏನಾದರೂ ನೆಕ್ಸ್ಟ್ ನಮ್ಮ ಜೊತೆ ರೈಡ್ ಮಾಡಬೇಕು ಅಂತಿದ್ರೆ, if you are an open minded person, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ಅಂದರೆ ಬರೋಕ್ಕೂ ಹೋಗಬೇಡಿ ನಮ್ಮ ಜೊತೆ. Caution, maximum load over the bridges. ಹಾಂ, ನೈ ನೈ ಹೋಗ್ಯಾ. Bye bye Dawki. 1931ನಲ್ಲಿ ಕಟ್ಸಿರೋ ಬ್ರಿಡ್ಜ್ ಅಂತೆ ಇದು. ಯಪ್ಪ, one last look at the beauty. ಒಂದು ಕೊನೆಯ ನೋಟ ಡಾಕಿ ರಿವರಲ್ಲಿ. ಆ ಕಡೆ ಸೈಡ್ ನಿಮಗೆ ಫುಲ್ ಏನು ಕಾಣ್ತಿದೆಯಲ್ಲ, ಅಲ್ಲೆಲ್ಲ ಛತ್ರಿಗಳು ಹಾಕಿದಾರಲ್ಲ, ಅಲ್ಲಿಂದ ಆ ಕಡೆ it is Bangladesh. ಈ ಕಡೆ ಸಣ್ಣ ಸರ್ಕಲಲ್ಲಿ ಬೋಟ್ ನಿಂತಿದೆಯಲ್ಲ, ಈ ಕಡೆ ಎಲ್ಲ ಇಂಡಿಯಾ.